ಎಲ್ಲರಿಗೂ ನಮಸ್ಕಾರ ರೀ. Ranjita Kitchenಗೆ ಸ್ವಾಗತ ಸುಸ್ವಾಗತ. ನನ್ನ ವಿಡಿಯೋ ಫಸ್ಟ್ ಟೈಮ್ ಮಾಡತ್ತಿದ್ರೆ ನನ್ನ ಚಾನಲ್ ಸಪೋರ್ಟ್ ಮಾಡಿರಿ, ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಈ ವಿಡಿಯೋಲ್ಲಿ ಸ್ಕಿಪ್ ಮಾಡದೆ ನೋಡಿರಿ. ಈ ವಿಡಿಯೋ ನಿಮ್ಮ ಫ್ರೆಂಡು ಫ್ಯಾಮ್ಲಿಗೆ ಶೇರ್ ಮಾಡಿರಿ. ನಾನು ಇವತ್ತು ಶುಕ್ರವಾರದ ಲಾಸ್ಟ್ ಶುಕ್ರವಾರ ಯಾವ ಥರ ಮಾಡ್ತೀವಿ ಅಂತ ತೋರ್ಸ್ಲಾಕತ್ತೀನಿ ನೋಡಿರಿ. ಅಂದರೆ ಲಾಸ್ಟ್ ಶುಕ್ರವಾರ ಅಮಾಸಿ ಬಂದಿತ್ತು ನೋಡಿರಿ. ಅದಕ್ಕೆ ನಾವು ಲಕ್ಷ್ಮಿ ಪೂಜೆ ಯಾವ ಥರ ಮಾಡ್ಲಾಕತ್ತೀವಿ ಅಂತಂದು ತೋರ್ಸ್ಲಾಕತ್ತೀನಿ ನೋಡಿರಿ. ಫಸ್ಟಿಗೆ ಎದ್ದು ಅಂಗಳೆಲ್ಲ ಕಸ ಗುಡಿಸ್ಕೊಂಡು ರಂಗೋಲಿ ಹಾಕ್ಕೊಂಡು ಸೇಮ್ ದಿನದಿಂದ ಹೆಂಗೆ ರಂಗೋಲಿ ಹಾಕ್ತೀವಿ ನೋಡಿರಿ, ಆ ಥರ ರಂಗೋಲಿ ಹಾಕ್ಕೊಂಡು ದೇವ್ರ ಪೂಜೆ ಮಾಡಾಕತ್ತೀನಿ ನೋಡಿರಿ ನಾನು. ಈ ಥರ ಇಷ್ಟೇ ಅಂದ್ರೆ ತಳಗ ಉಡೇಕಿ ತುಂಬಂಗಿಲ್ಲ ರೀ. ಯಾಕಂದ್ರೆ ಈಗ ಲಾಸ್ಟ್ ಇದು ಅಮಾವಾಸ್ಯೆ ಬಂದೈತೆ ನೋಡಿರಿ. 5 ಅಮಾವಾಸ್ಯೆ 5 ಶುಕ್ರವಾರ ಆತಾವತ್ತಂದ್ರೆ ಅಮಾವಾಸ್ಯೆಗೆ ಮುಗಿಸ್ಬಿಟ್ಟಿವ್ರಿ ನಾವು. ಅಮಾವಾಸ್ಯೆಗೆ ಅಂದ್ರೆ ಉಡಿ ತುಂಬಂಗಿಲ್ಲ ರೀ. ಹೋದ ಶುಕ್ರವಾರ ಮುಗಿಸ್ಬಿಟ್ಟಿವಿ ಸೀರೆ ಗೀರೆ ಉಡಿಸಿ. ಅಂದ್ರೆ ಅಮಾವಾಸ್ಯೆ ಬಂದೈತೆ ಅಂತಂದು ನಾವು ಶುಕ್ರವಾರ ಇದು ಉಡಿ ತುಂಬಿಲ್ಲ ರೀ. ಅದಕ್ಕೆ ಈ ಥರ ಅಂದ್ರೆ ಫೋಟೋ ಗೀಟು ಎಲ್ಲ ತೊಳ್ಕೊಂಡು ಸ್ವಚ್ಛಂಗೆ ಎಲ್ಲ ಗಂಧ ಎಲ್ಲ ಹಚ್ಕೊಂಡು ಹೂವು ಹಾರ ಹಾಕ್ಕೊಂಡು, ಅಂದ್ರೆ ನಮ್ಮಲ್ಲಿ ಬೂದು ಕುಂಬಳದ ಮನೆ ಮುಂದೆ ಕಟ್ಟಿದ್ದೀವಿ ನೋಡಿರಿ. ಅದು ಕೆಟ್ಟಿತ್ತು, ಅದನ್ನ ತೆಗೆದು ಒಗ್ದು ಈ ಕುಂಬಳ ಕಟ್ಬೇಕಂತಂದು ದೇವ್ರ ಪೂಜೆ ಮಾಡ್ಲಾಕ ಇಟ್ಟೀನಿ ನೋಡಿರಿ ನಾನು. ಇದನ್ನ ಬೂದು ಗುಂಬಳ ಎದಕ್ಕೆ ಕಟ್ತಾರಂದ್ರೆ ಮನೆಗೆ ದೃಷ್ಟಿ ಆಗಬಾರ್ದು, ಕೆಟ್ಟ ದೃಷ್ಟಿ ಮನೆ ಮ್ಯಾಗ ಬೀಳಬಾರ್ದು ಅಂತಂದು ದೃಷ್ಟಿ ಗೊಂಬೆಗತ್ಲೆ ಮನೆ ಮುಂದೆ ಈ ಬೂದು ಗುಂಬಳ ಇಡ್ತಾರೆ ನೋಡಿರಿ. ಈಗ ಇದಕ್ಕೆ ಬೂದು ಗುಂಬಳಕ್ಕೆ ನಾನು ಪೂಜೆ ಮಾಡಿ ಗಂಧ ಎಲ್ಲ ಕೊರೆದು ಇದಕ್ಕೆ ಅಂದ್ರೆ ಮನೆ ಮುಂದೆ ಕಟ್ಬೇಕಂದ್ರೆ ಈ ಥರ ಮಾಡಿ ಕಟ್ಬೇಕ್ರಿ. ಎಲ್ಲ ಒಮ್ಮೆ ತೆಗಿತೀನಿ ನೋಡಿರಿ. ಸ್ವಸ್ತಿಗೆ ತೆಗೆದು ಮತ್ತು ಅದಕ್ಕೆ ನೀವು ಯಾವ ಅಂದ್ರೆ ಯಾವಾಗ ಕಟ್ಬೇಕಂದ್ರೆ ಅಮಾವಾಸ್ಯೆ ಆಯ್ತಾರ ಅಮಾವಾಸ್ಯೆ ಬರಬೇಕು ಅಂದ್ರೆ ಇಲ್ಲ ಅಮಾವಾಸ್ಯೆ ಇರಬೇಕು ಅಂದು ಆವಾಗ ಕಟ್ಟಬೇಕು. ಇದು ಬೆಳಗ್ಗೆನೇ ಕಟ್ಬೇಕು ರೀ, ಸಂಜೆಗೂ ಮತ್ತು ಮಧ್ಯಾಹ್ನ ಹಿಂಗೆ ಕಟ್ಟಬಾರ್ದು. ಬೆಳಗಿನ ಜಾವನೇ 8ರ ಒಟ್ಟಿಗೆ ಕಟ್ಬೇಕು ಇದನ್ನು. ಹಿಂಗೆ ಶಾಸ್ತ್ರ ಹೇಳ್ತಾರೆ, 8ರ ಒಟ್ಟಿಗೆ ಕಟ್ಬೇಕಂತಂದು. ಅಂದ್ರೆ ಒಳ್ಳೆ ಕಾಲದೊಳಗೆ ಕಟ್ಬೇಕು ರೀ ಇದನ್ನ ದೃಷ್ಟಿಗೊಂಬೆನ. ಇಲ್ಲ ನಾನು ಕುಂಕುಮ ಗಿಂಕುಮ ಹಚ್ಚಿ ದೇವ್ರ ಬೂದು ಕುಂಬಳಕ್ಕೆ ದೃಷ್ಟಿ ಬೊಟ್ಟೆಲ್ಲ ಇದು ಮಾಡಿಕೊಂಡು ಇದನ್ನ ದೀಪ ಹಚ್ತೀನಿ ರೀ. ದೀಪಕ್ಕೂ ಅದನ್ನ ಇದು ಗಂಧ ಹಚ್ಚಿ ದೀಪ ಹಚ್ಕೋತೀನಿ ರೀ ನಾ. ದೀಪ ಹಚ್ತೀನಿ ರೀ. ಅಂದ್ರೆ ನಾವು ಅಮಾವಾಸ್ಯೆ ಹೋದ ವಾರ ಲಕ್ಷ್ಮಿ ಪೂಜೆ ಎಲ್ಲ ಮುಗಿಸ್ಬಿಟ್ಟಿವಿ ನೋಡಿರಿ. ಅದಕ್ಕೆ ಇಷ್ಟೇ ಪೂಜೆ ಮಾಡ್ತೇವೆ ರೀ. ಒಂದು ವೇಳೆ ಇದು ಅಮಾವಾಸ್ಯೆ ಇರ್ಲಿಕ್ಕಂದ್ರೆ ಇದನ್ನೂ ಉಡಿ ತುಂಬಿ ಇದು ಮಾಡಿ ಅಂದ್ರೆ ಉಡಿ ತುಂಬಿ ಎಲ್ಲ ಪೂಜೆ ಮಾಡ್ತಿದ್ದೀವಿ ರೀ. ಅದಕ್ಕೆ ಈ ವಾರ ಅಮಾವಾಸ್ಯೆ ಬಂದೈತೆ ಅಂತಂದು ಅಷ್ಟೇ. ಮತ್ತು ಬೂದು ಕುಂಬಳ ಒಂದು ಕಟ್ಟೋದಿತ್ತು ನೋಡಿರಿ. ಅದಕ್ಕಿಷ್ಟು ಪೂಜೆ ಮಾಡಿ ಇನ್ನು ಮ್ಯಾಗ ಬೂದು ಕುಂಬಳ ಕಟ್ಬೇಕಂತಂದು ಮ್ಯಾಗ ಬೂದು ಕುಂಬಳ ಕಟ್ಟಿ ನೋಡಿರಿ. ಈಗ ಈಗ ಹೊಸ್ತಿಲೆಲ್ಲ ಪೂಜೆ ಮಾಡಿಕೊಂಡು ದೇವ್ರ ಪೂಜೆ ಎಲ್ಲ ಆಗೈತ್ರಿ. ಈಗ ಈ ಈ ಇಷ್ಟೇ ಮಾಡ್ತೀವಿ ನಾವು ಅಮಾವಾಸ್ಯೆಗೆ ಪೂಜೆ ಅಂದ್ರೆ. ಲಕ್ಷ್ಮಿ ಪೂಜೆ ಲಾಸ್ಟ್ ಶುಕ್ರವಾರ ರೀ. ಇದು ಅಮಾವಾಸ್ಯೆ ಬಂದೈತೈತೆ, ಈ ಥರ ಮಾಡ್ತೀವಿ ನೋಡಿರಿ. ಈ ವಿಡಿಯೋ ಯಾರಿಗೆ ಆದರೂ ಇಷ್ಟ ಆದ್ರೆ ನನ್ನ ಚಾನಲ್ ಸಪೋರ್ಟ್ ಮಾಡಿರಿ. ನೀವು ಒಂದೊಂದು ಲೈಕ್ ನನಗೆ ಭಾಳ ಮುಖ್ಯ ಆಗ್ತಾರೆ. ಪ್ಲೀಸ್ ಎಲ್ಲರೂ ಸಪೋರ್ಟ್ ಮಾಡಿರಿ. ನಿಮ್ಮ ಫ್ರೆಂಡು ಫ್ಯಾಮ್ಲಿಗೂ ಶೇರ್ ಮಾಡಿರಿ ನನ್ನ ವಿಡಿಯೋ. ಎಲ್ಲರಿಗೂ thank you.